ನಮ್ಮ ತಾಲೂಕಿನ ಹುಣಸಿಕಟ್ಟಿ ಗ್ರಾಮದಲ್ಲಿ ಸಹರಾ ಮೀನುಗಾರ ಸಹಕಾರಿ ಸಂಘದ ಇವತ್ತು ಒಂದು ಈ ನಾಮಿನೇಷನ್ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ಕುತ್ಬುದ್ದೀನ್ ಇವರ ಒಂದು ಪ್ಯಾನಲ್ ಇವತ್ತು ನಾಮಿನೇಷನ್ ಕೊಡೋಕೆ ಹೋಗ್ತಾ ಇದೆ. ಸೊ ಇವರ ಒಂದು ಈ ಪ್ಯಾನಲ್ಗೆ ನಮ್ಮ ಸರ್ವ ಎಲ್ಲ ತಂಡದ ವತಿಯಿಂದ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ ಮತ್ತು ಒಂದು ಒಳ್ಳೆಯ ಆಡಳಿತ ಕೊಟ್ಟಿದ್ದಾರೆ ಹಿಂದಿನ ಸಾರಿನೂ ಕೂಡ. ಸೊ ನಾನು ಕೂಡ ಇವರ ಒಂದು ವಾರ್ಷಿಕ ಸಭೆಯಲ್ಲಿ ಇದ್ದಾಗ ಹೋಗಿದ್ದೆ. ಈ ವಾರ್ಷಿಕ ಸಭೆಯಲ್ಲಿ ಇವರು ಒಂದು ಉತ್ತಮ ಒಂದು ಆಡಳಿತ ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಯಿತು. ಹೀಗಾಗಿ ನಾವು ಒಂದು ನಮ್ಮ ತಂಡದ ವತಿಯಿಂದ ಇವರಿಗೆ ನಾವು ಶುಭವನ್ನು ಹಾರೈಸ್ತಾ ಇದ್ದೀವಿ.
ಸರ್, ಚುನಾವಣೆ ನಡೀತಾ ಇರೋದು ಎಷ್ಟನೇ ಬಾರಿಗೆ ಇದು?
ಇದು ಮೂರನೇ ಆವೃತ್ತಿಯ ಚುನಾವಣೆ ಇದು.
ಹಾಂ ಸರ್.
ಸೊ ಒಂದು ಮೂರನೇ ಆವೃತ್ತಿ ಚುನಾವಣೆಗೆ ಇವತ್ತು ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದಾರೆ.
ಓಕೆ. ಒಟ್ಟಾರೆಯಾಗಿ ಎಷ್ಟು ಇಲ್ಲಿ ಇವಾಗ ಆದರೆ ನಿಂತಿರುವಂಥ ವ್ಯಕ್ತಿಗಳು ಎಷ್ಟು ಜನ?
ಈಗಿದು 11 ಜನ ನಿಂತಿದ್ದಾರೆ.
ಹಾಂ.
ಇದರಲ್ಲಿ ಸಾಮಾನ್ಯ ವರ್ಗ, ಆನಂತರ ಪರಿಶಿಷ್ಟ ಜಾತಿ, ಆನಂತರ ಮಹಿಳೆ,
ಓಕೆ.
ಟೋಟಲ್ 13 ಜನ ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದಾರೆ.
ಸರ್, ಯಾವಾಗಿದಿಲ್ಲ ಇದು ವೋಟಿಂಗ್ ಯಾವಾಗ?
ಇದು 6ನೇ ತಾರೀಕಿಗೆ ವೋಟಿಂಗ್ ಇದೆ ಇದ್ರದ್ದು. ಸೊ ಇವತ್ತೊಂದು ನಾಮಿನೇಷನ್ ಪ್ರಕ್ರಿಯೆ ಇದೆ ಇವತ್ತು.
ಓಕೆ. ನಾಮಿನೇಷನ್ ಎಷ್ಟು ದಿನ ಇರ್ತದೆ ಸರ್?
ಸೊ ಇದು ಇವತ್ತಿನ ದಿನ ಕೊಟ್ಟಿದ್ದಾರೆ ಇವರಿಗೆ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ.
ಓಕೆ.
ಸೊ ಇವತ್ತು ಇವರು ಹೋಗಿ ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದಾರೆ.
ನಡೀದು ಇಲೆಕ್ಷನ್ ಎಲ್ಲಿ ನಡೀತೈತೆ ಸರ್?
ಇಲೆಕ್ಷನ್ ನಡೀತಾ ಇರೋದು ಇಲ್ಲೇ ಸೊಸೈಟಿಯಲ್ಲೇ ಎಲೆಕ್ಷನ್ ನಡೆಯುತ್ತೆ.
ಇಲ್ಲೇ ನಡೀ ಫೈನಲ್ ಆಗೋದು ಇಲ್ಲಿದೆ.
ಹಾಂ, ಫೈನಲ್ ಇಲ್ಲ, ಕೌಂಟಿಂಗು ಕೂಡ ಇಲ್ಲೇ ಇರುತ್ತೆ.
ಓಕೆ.
ಚುನಾವಣಾ ಅಧಿಕಾರಿಗಳು ಬಂದಿರ್ತಾರೆ.
ಓಕೆ. ಈ ಶಾಖೆಯಲ್ಲಿ ಎಷ್ಟನೇ ಬಾರಿಗೆ ಸರ್ ಇಲೆಕ್ಷನ್ ನಡೀತಾ ಇರೋದು?
ಸೊ ಅವರಲ್ಲಿ ಇದು ಮೂರನೇ ಇಲೆಕ್ಷನ್ ಇದು. ಯಾಕಂದ್ರೆ ಫಸ್ಟ್ ಅಂತೂ ಅವರೇ ಚುನಾವಣೆ ಆಗಿ ಇದನ್ನಾಗಿ ಬಂದಿರುತ್ತೆ. ಎರಡನೇ ಆವೃತ್ತಿಯ ಚುನಾವಣೆ.
Okay, thank you.